ನಮಸ್ಕಾರ ಎಲ್ಲರಿಗೂ. ಕಥಾಲೋಕ ಕಥೆಗಳ ಸಂಗ್ರಹ. ನೀವು ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಥೆಗಳ ಪಯಣದಲ್ಲಿ ಪಾಲ್ಗೊಳ್ಳಿ. ಬನ್ನಿ ಇಂದಿನ ಕಥೆಯನ್ನು ಪ್ರಾರಂಭಿಸೋಣ. ನನ್ನವನಿ ಹತ್ತೊಂಬತ್ತು. ಸ್ವಲ್ಪ ಹೊತ್ತು ದೇವಸ್ಥಾನದ ಹತ್ತಿರ ಅಡ್ಡಾಡಿ ಮನೆಗೆ ಹೊರಡಲೆಂದು ಬೈಕ್ ಹತ್ತಿರ ಬಂದಿದ್ದರು. ಇನ್ನೇನು ಹೊರಡಬೇಕೆನ್ನುವಷ್ಟರಲ್ಲಿ ಅವನಿ ಅಕ್ಕ, Aditya ಅಣ್ಣ ಎಂಬ ಕೂಗು ಕೇಳಿಸಿತ್ತು. ಇಬ್ಬರೂ ತಿರುಗಿ ನೋಡಿದ್ದರು. ಏದುಸಿರು ಬಿಡುತ್ತಾ ಅವರಿಬ್ಬರ ಬಳಿ ಬಂದವಳು Shambhavi. ಬಂದ ಕೆಲವು ಕ್ಷಣಗಳು ಉಸಿರು ಬಿಡುತ್ತಾ ಇದ್ದಳು. ಸ್ವಲ್ಪ ಸಮಯದ ನಂತರ ಅವನಿಯನ್ನು ನೋಡಿ, ಕಂಗ್ರ್ಯಾಚುಲೇಷನ್ಸ್ ಅವನಿ ಅಕ್ಕ, ನಿನ್ನ ಎಂಗೇಜ್ಮೆಂಟ್ಗೆ ನಂಗೆ ತುಂಬ ಖುಷಿಯಾಯಿತು ಎಂದಳು. ಅದಾದ ಮೇಲೆ ಆದಿತ್ಯನನ್ನು ನೋಡಿ, Aditya ಅಣ್ಣ ನಿಂಗೂ ಅಭಿನಂದನೆಗಳು ಎಂದಳು. ಅವನಿ ನಕ್ಕು ಧನ್ಯವಾದಗಳನ್ನು ಹೇಳಿದಳು. ಆದಿತ್ಯನಿಗೆ ಅವಳು ಯಾರೆಂದು ಸ್ವಲ್ಪ ಗೊಂದಲವಾಯಿತು. ಆದರೂ thanks, ಆದರೆ ನೀ ನಂಗೆ ಅಣ್ಣ ಅಂತ ಹೇಳಿ ಅವಳಿಗೆ ಅಕ್ಕ ಅಂತ ಕರಿಬೇಡ, ಅದು ವರ್ಕ್ ಆಗಲ್ಲ ಎಂದು ನಕ್ಕ. ನಗು ಸಾಂಕ್ರಾಮಿಕವಾಗಿತ್ತು. ಅಂದ್ಹಾಗೆ ನೀನು ಎನ್ನುವಷ್ಟರಲ್ಲಿ, ನಾನು ರತ್ನಜ್ಜಿ ಮೊಮ್ಮಗಳು Aditya ಅಣ್ಣ, ಅಲ್ಲ ಅಲ್ಲ Aditya ಭಾವ ಎಂದಳು. ರತ್ನಜ್ಜಿ ಕೆಳಗಿನ ಕೇರಿಯ ಪ್ರಸಿದ್ಧ ಅಜ್ಜಿ. ಸುತ್ತಮುತ್ತಲಿನ ಊರಿನಲ್ಲಿ ಉಳಿದಿರುವ ಅತ್ಯಂತ ಹಿರಿಜೀವ ಅದೊಂದೇ ಆಗಿತ್ತು. ಅವರ ಗಂಡ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು, ಅದಕ್ಕಾಗಿ ಪ್ರಸಿದ್ಧಿ ಪಡೆದಿದ್ದರು. ಇವರೂ ಕೂಡ ಗಿಡಮೂಲಿಕೆ ಔಷಧಿಯ ಗುಣಗಳ ಬಗ್ಗೆ ಅಪಾರ ಜ್ಞಾನವನ್ನು ಹೊಂದಿದವರಾಗಿದ್ದರು. ಅಕ್ಕಪಕ್ಕದ ಹಳ್ಳಿ ಎಂದರೆ ನಂದಿ ಬಯಲು ಕೂಡ ಇದರಲ್ಲಿ ಒಂದು. ಓ ಹೌದಾ, ಹೇಗಿದ್ದಾರೆ ರತ್ನಜ್ಜಿ ಎಂದು ಸ್ವಲ್ಪ ಅವಳ ಜೊತೆ ಮಾತನಾಡಿದ Aditya. ಇತ್ತ ಅವನಿಗೆ ಮಾತ್ರ ಆಶ್ಚರ್ಯವಾಗಿತ್ತು. Shambhavi ಮತ್ತು ಅವನಿ ಅಷ್ಟೇನೂ ಆಪ್ತರಾಗಿರಲಿಲ್ಲ. Shambhavi ಅವಳಿಗಿಂತ ಒಂದು ವರ್ಷ ಚಿಕ್ಕವಳು. ಎಲ್ಲೋ ಶಾಲೆಗೆ ಹೋಗುವಾಗ ಬರುವಾಗ ನೋಡಿದ್ದಷ್ಟೆ. ಇನ್ನು ಅವರ ಅಮ್ಮ ಸುಮನ ಟೇಲರ್ ಆಗಿದ್ದರಿಂದ ಬಟ್ಟೆಗಳನ್ನು ಕೊಡಲು ಹೋದಾಗ ಮಾತನಾಡಿಸಿದ್ದು ಬಿಟ್ಟರೆ ಮತ್ತೇನೂ ಆತ್ಮೀಯತೆ ಇರಲಿಲ್ಲ. ಆದರೂ ಅವಳು ಅತ್ಯಂತ ಖುಷಿಪಟ್ಟಿದ್ದಳು. ಮದುವೆ ಎನ್ನುವ ಖುಷಿ ಇರಬೇಕು ಎಂದು ಸುಮ್ಮನಾದಳು ಅವನಿ. ಮುಂದೊಂದು ದಿನ ಅವಳಿಗೆ ಶಾಂಭವಿಯ ವಿಷಯ ತಿಳಿದಾಗ ಆಶ್ಚರ್ಯವಾಗುವುದಂತೂ ಸತ್ಯ. ಹೀಗೂ ಉಂಟೆ ಎನಿಸುವುದಂತೂ ಖಂಡಿತ. ಸರಿ ಅಕ್ಕ, ನಾನು ಹೊರಡ್ತೀನಿ, ದೇವಸ್ಥಾನಕ್ಕೆ ನಾನು ದಿನಾ ಬರ್ತೀನಿ, ಇವತ್ತು ನಿಮ್ಮನ್ನು ನೋಡದೆ ಒಂದ್ಸಲ ಮಾತಾಡ್ಸೋಣ ಅನಿಸ್ತು ಎಂದಳು. ಸರಿ Shambhavi, ಸುಮನ ಅತ್ತೆಗೆ ಹೇಳು ಬ್ಲೌಸ್ ಸ್ಟಿಚ್ ಮಾಡಿದ್ದು ಪರ್ಫೆಕ್ಟ್ ಆಗಿತ್ತು ಅಂತ. ನಿಶ್ಚಿತಾರ್ಥದ ಕೆಲಸದಲ್ಲಿ ನಂಗೆ ಅಲ್ಲಿಗೆ ಬರೋಕೆ ಆಗಿಲ್ಲ, ಸರಿಯಾಗಿ ಮಾತಾಡೋಕ್ಕೂ ಆಗಿಲ್ಲ, ಇನ್ನೊಂದೆರಡು ದಿನದಲ್ಲಿ ಬರ್ತೀನಿ ಎಂದಳು ಅವನಿ. ಸರಿ ಎಂದು Shambhavi ಅಲ್ಲಿಂದ ತೆರಳಿದ್ದಳು. ಅವನಿ ಮತ್ತು Aditya ಮತ್ತೊಮ್ಮೆ ದೇವರಿಗೆ ಅಲ್ಲಿಂದಲೇ ವಂದಿಸಿ ಬೈಕ್ ಹತ್ತಿ ಹೊರಟರು. ಅವಳ ಮನೆಯ ಹತ್ತಿರದ ಆ ಕಿರಿದಾದ ದಾರಿಯನ್ನು ಅವರು ತಲುಪಿದರು. ರಸ್ತೆ ಈಗ ಸಂಪೂರ್ಣವಾಗಿ ಖಾಲಿಯಾಗಿತ್ತು. ಹಳ್ಳಿ ಈಗಷ್ಟೇ ಸಂಜೆಯ ಮೌನಕ್ಕೆ ಶರಣಾಗುತ್ತಿತ್ತು.
Aditya ನಿಧಾನವಾಗಿ ಬೈಕ್ ನಿಲ್ಲಿಸಿದ. ಬೈಕ್ನಿಂದ ಇಳಿಯುವ ಮುನ್ನ ಅವಳು ಸ್ವಲ್ಪ ಹಿಂಜರಿದಳು. ಇಷ್ಟವಿಲ್ಲದಿದ್ದರೂ ಇಳಿಯಲೇಬೇಕು. ಇಳಿದು ಅವನೆದುರು ನಿಂತು ಅವನಿ ತನ್ನ ಸೀರೆಯನ್ನು ಸಹಜವಾಗಿಯೇ ಸರಿಪಡಿಸಿಕೊಂಡಳು. ಈ ಸುಂದರ ಕ್ಷಣ ಈಗ ಮುಗಿಯುತ್ತಿದೆ ಎಂಬ ಅರಿವು ಅವಳಲ್ಲಿ ಅಳುಕನ್ನುಂಟು ಮಾಡಿತ್ತು. Aditya ತನ್ನ ಹೆಲ್ಮೆಟನ್ನು ನಿಧಾನವಾಗಿ ತೆಗೆಯುತ್ತಾ ಅವಳನ್ನು ಒಂದು ಕ್ಷಣ ದಿಟ್ಟಿಸಿ ನೋಡಿದ. ನೀನಂಗೆ ಹೇಳಲೇ ಇಲ್ಲ, ಇನ್ನೂ ನೋವಾಗ್ತಾ ಇದೆಯಾ? Aditya ಸಹಜವಾಗಿ ಕೇಳಿದರೂ ಅವನ ಧ್ವನಿ ಈಗ ಬಹಳ ಮೆತ್ತಗಾಗಿತ್ತು. ಯಾವುದು ಎನ್ನುತ್ತಾ ಗೊಂದಲದಿಂದ ಅವನನ್ನು ನೋಡಿದಳು. ಅದೇ ಎಂದು ಅವನು ಅವಳ ನಡುವಿನ ಕಡೆಗೆ ಕಣ್ಣಲ್ಲೇ ಸನ್ನೆ ಮಾಡಿದ. ಅವಳ ಕೆನ್ನೆಗಳು ತಕ್ಷಣ ಕೆಂಪಾದವು. ಸ್ವಲ್ಪ ನೀವು ಮಾಡಿ ತುಂಬ ಒರಟಾಗಿತ್ತು ಎಂದು ಧ್ವನಿ ತಗ್ಗಿಸಿ ಒಪ್ಪಿಕೊಂಡಳು. ಅವನು ನಕ್ಕ. ಆ ನಗುವಿನಲ್ಲಿ ತುಂಟತನ ಇರಲಿಲ್ಲ, ಪಶ್ಚಾತ್ತಾಪವಂತೂ ಇರಲೇ ಇಲ್ಲ. Aditya ಅವಳ ಹತ್ತಿರ ಬಂದ. ಅವಳಿಗೆ ಭಯವಾಗದಷ್ಟು, ಆದರೆ ಅವನ ಇರುವಿಕೆ ಅವಳಿಗೆ ಪೂರ್ತಿಯಾಗಿ ಅರಿವಾಗುವಷ್ಟು ಹತ್ತಿರ. ಅವನಿ ತನ್ನ ಸೀರೆಯನ್ನು ಬಿಗಿಯಾಗಿ ಹಿಡಿದುಕೊಂಡಳು. ಅವಳ ಉಸಿರು ಒಂದು ಕ್ಷಣ ಸ್ಥಗಿತಗೊಂಡಿತು. ಅವಳ ಮನಸ್ಸು ತಡೆಯುವ ಮೊದಲೇ ಅವಳ ದೇಹ ಅವನ ಕಡೆಗೆ ವಾಲಿತ್ತು. ನಾನೇನು ಡಾಕ್ಟರ್ ಅಲ್ಲ, ಆದರೆ ನನ್ನ ಮೇಲೆ ಯಾವುದೋ ದೂರು ಬಂದ ಮೇಲೆ ಅದೇನಂತ ನಾನು ಚೆಕ್ ಮಾಡಬೇಕಲ್ವಾ? ಮೆತ್ತಗೆ ಹೇಳಿದ್ದ. ಅವಳು ಉತ್ತರಿಸುವ ಮೊದಲೇ ಅವನ ಕೈ ಚಲಿಸಿತು, ನಿಧಾನವಾಗಿ, ಉದ್ದೇಶಪೂರ್ವಕವಾಗಿ. ಸೀರೆಯ ನೆರಿಗೆಗಳು ಸ್ವಲ್ಪ ಕೆಳಕ್ಕೆ ಸರಿದಿದ್ದ ಆ ಸೊಂಟದ ಮೇಲೆ ಅವನ ಕೈ ಸ್ಥಿರವಾಗಿತ್ತು. ಅವನಿ ಉಸಿರು ಬಿಗಿ ಹಿಡಿದಳು. ಅವನ ಬೆರಳುಗಳು ಅತ್ತಿತ್ತ ಚಲಿಸಲಿಲ್ಲ ಅಥವಾ ಒತ್ತಡ ಹಾಕಲಿಲ್ಲ. ಅವು ಕೇವಲ ಅಲ್ಲಿ ಸ್ಥಿರವಾಗಿದ್ದವು. ಅವಳು ಜಗತ್ತಿನ ಕಣ್ಣಿನಿಂದ ಮರೆಮಾಚುತ್ತಿದ್ದ ಆ ಅತ್ಯಂತ ಸಂವೇದನಾಶೀಲ ಜಾಗದಲ್ಲಿತ್ತು ಅವನ ಕೈ. ಅವನ ಬೆರಳು ಒಮ್ಮೆ ಮಾತ್ರ ಅಲ್ಲಿ ಒಂದು ಸಣ್ಣ ವೃತ್ತ ಎಳೆಯಿತು. ಅದು ಮುಟ್ಟುವುದಕ್ಕಿಂತ ಹೆಚ್ಚಾಗಿ ಯಾವುದನ್ನೋ ನೆನಪಿನಲ್ಲಿ ಇಟ್ಟುಕೊಳ್ಳುವ ಪ್ರಯತ್ನದಂತಿತ್ತು. ಇನ್ನೂ ಬೆಚ್ಚಗನಿಸ್ತಾ ಇದೆಯಾ? ಅವನು ಮತ್ತೆ ಕೇಳಿದ. ಅವಳಿಗೆ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲು ಸಾಧ್ಯವಾಗಲಿಲ್ಲ. ನಿಮ್ಗಿದ್ರಲ್ಲಿ ಭಾರಿ ಮಜಾ ಸಿಗ್ತಿದೆ ಅಲ್ವಾ? ಕೋಪ ಮಾಡಿಕೊಳ್ಳುವ ಪ್ರಯತ್ನದಲ್ಲಿ ಅವಳು ಕೇಳಿದಳು. ಆದರೆ ಆ ಪ್ರಯತ್ನ ಪೂರ್ತಿಯಾಗಿ ಸೋಲೊಪ್ಪಿಕೊಂಡಿತ್ತು. ಅವನು ಇನ್ನಷ್ಟು ಹತ್ತಿರವಾಗಿ ಪಿಸುಗುಟ್ಟಿದ. ನಾನು ಯಾವುದನ್ನು ಎಂಜಾಯ್ ಮಾಡ್ತಿದ್ದೀನಿ ಗೊತ್ತಾ? ನೀ ನನ್ನನ್ನು ನಿಲ್ಲಿಸು ಅಂತ ಹೇಳ್ತಿಲ್ವಲ್ಲ, ಅದನ್ನ. ಅವಳು ಮುಖ ತಿರುಗಿಸಿಕೊಂಡಳು. ಆದರೆ ಅವನ ಕೈಯನ್ನು ಮಾತ್ರ ಅಲ್ಲಿಂದ ತೆಗೆಯಲಿಲ್ಲ. ಅವಳ ಆ ಮೌನವೇ ಎಲ್ಲವನ್ನೂ ಒಪ್ಪಿಕೊಂಡಿತ್ತು. ಕೊನೆಗೆ ಅವನು ಮೆಲ್ಲಗೆ ನಕ್ಕು, ಇಷ್ಟವಿಲ್ಲದಿದ್ದರೂ ಕೈಯನ್ನು ಹಿಂದಕ್ಕೆ ಪಡೆದು ನಗುತ್ತಾ, ನಾನು ಎಲ್ಲಿದ್ದೀನಿ ಅನ್ನೋದನ್ನು ಮರೆಯೋಕ್ಕೂ ಮುಂಚೆ ನೀನೀಗ ಮನೆ ಒಳಗೆ ಹೋಗೋದು ಒಳ್ಳೆಯದು ಎಂದ.
ಅವಳು ಒಮ್ಮೆಯೂ ತಿರುಗಿ ನೋಡದೆ ಮನೆ ಒಳಗೆ ನಡೆದಳು. ಆದರೆ ಬಾಗಿಲು ತಲುಪುತ್ತಿದ್ದಂತೆಯೇ ಅವಳ ಕೈ ಸಹಜವಾಗಿಯೇ ತನ್ನ ನಡುವಿನ ಕಡೆಗೆ ಹೋಯಿತು. ಎಲ್ಲಿ ಅವನ ಕೈ ಕೆಲವೇ ಕ್ಷಣಗಳ ಹಿಂದೆ ಇತ್ತೋ ಅಲ್ಲಿ ಈಗಲೂ ಆ ಬೆಚ್ಚನೆಯ ಸಂವೇದನೆ ಮಾಸಿರಲಿಲ್ಲ. ನಿಶ್ಚಿತಾರ್ಥ ಮುಗಿದ ಮೇಲೆ ದಿನಗಳು ಸದ್ದಿಲ್ಲದೆ ಉರುಳತೊಡಗಿದ್ದವು. ರಾತ್ರೋರಾತ್ರಿ ಏನೂ ಬದಲಾಗದಿದ್ದರೂ ಎಲ್ಲವೂ ಹೊಸತಾಗಿ ಕಾಣುತ್ತಿತ್ತು. ಅವನಿಯ ಮನೆಯಲ್ಲಿ ಮದುವೆಯ ತಯಾರಿಗಳು ಈಗ ಚುರುಕುಗೊಂಡಿದ್ದವು. ಪ್ರತಿ ಮಧ್ಯಾಹ್ನ ಶಾರದಾ ಒಂದು ನೋಟ್ಬುಕ್ ಹಿಡಿದು ಕುಳಿತು ಬಿಡುತ್ತಿದ್ದರು. ಬರಬೇಕಾದವರ ಪಟ್ಟಿ, ದಿನಾಂಕಗಳು, ಅಡುಗೆ ಪಾತ್ರೆಗಳ ಲೆಕ್ಕಾಚಾರ, ಕಪಾಟುಗಳ ಮರುಜೋಡಣೆ, ಹೀಗೆ ಪಟ್ಟಿ ಬೆಳೆಯುತ್ತಲೇ ಇತ್ತು. ಕೃಷ್ಣಮೂರ್ತಿ ಭಟ್ಟರು ಮಾತಾಡುವುದು ಕಡಿಮೆಯಾದರೂ ಅವರ ಮೌನದಲ್ಲೇ ಒಂದು ಜವಾಬ್ದಾರಿಯ ಭಾರವಿತ್ತು. ಸುತ್ತಮುತ್ತಲ ನೆಂಟರಿಷ್ಟರ ಫೋನ್ ಕರೆಗಳು, ಸಲಹೆಗಳು, ಮದುವೆಗಳ ಹೋಲಿಕೆ ಇವೆಲ್ಲದರ ನಡುವೆ ಅವನಿ ನದಿಯ ದಂಡೆಯ ಮೇಲೆ ನಿಂತವರಂತೆ ಎಲ್ಲವನ್ನೂ ಗಮನಿಸುತ್ತಿದ್ದರೂ ಏನೋ ಒಂದು ಅಂತರ ಕಾಯ್ದುಕೊಂಡಿದ್ದಳು. ಕೇಳಿದಾಗ ನಗುತ್ತಿದ್ದಳು, ಕೆಲಸಕ್ಕೆ ಕೈ ಜೋಡಿಸುತ್ತಿದ್ದಳು. ಆದರೆ ಅವಳ ಮನಸ್ಸು ಮಾತ್ರ ಪದೇ ಪದೇ ಒಬ್ಬನ ಕಡೆಗೆ ಜಾರುತ್ತಿತ್ತು. Aditya. ಪ್ರತಿ ರಾತ್ರಿ ಅವರಿಬ್ಬರ ನಡುವೆ ಮಾತುಕತೆ ನಡೆಯುತ್ತಿತ್ತು. ಕೆಲವೊಮ್ಮೆ ಮದುವೆಯ ಬಗ್ಗೆ, ಇನ್ನೂ ಕೆಲವೊಮ್ಮೆ ಅರ್ಥವಿಲ್ಲದ ಯಾವುದೋ ವಿಷಯಗಳ ಬಗ್ಗೆ. ಅಂದು ರಾತ್ರಿ Aditya ಎಂದಿಗಿಂತ ಸ್ವಲ್ಪ ಬೇಗನೆ ಫೋನ್ ಮಾಡಿದ. ಅವನಿ ತನ್ನ ಅಮ್ಮ ಚೆಕ್ ಮಾಡಲೆಂದು ಹೊರಗೆ ಹಾಕಿದ್ದ ಸೀರೆಗಳನ್ನು ಮಡಚುತ್ತಾ ಫೋನ್ ಎತ್ತಿದಳು. ಮೇಡಮ್ ಬ್ಯುಸಿನಾ? Aditya ಕೇಳಿದ್ದ. ಸ್ವಲ್ಪ, ಅಮ್ಮ ಈಗ ಫುಲ್ ಸ್ಪೀಡಲ್ಲಿದ್ದಾರೆ, ಅವನಿ ಉತ್ತರಿಸಿದಳು. ಅವಳ ಮಾತಿಗೆ Aditya ನಕ್ಕಿದ್ದು ಫೋನ್ನ ಆ ಕಡೆಯಿಂದ ಸ್ಪಷ್ಟವಾಗಿ ಕೇಳುತ್ತಿತ್ತು. ಸ್ವಲ್ಪ ಹೊತ್ತಿನ ಮೌನದ ನಂತರ Aditya ಸಹಜವಾಗಿಯೇ ಕೇಳಿದ, ನಾಳೆ ರಜಾ ಇದೆಯಲ್ವಾ, ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಬರೋಣ್ವಾ? ಹೊರಗಡೆನಾ? ಅವನಿ ಸೀರೆ ಮಡಚುವುದನ್ನು ನಿಲ್ಲಿಸಿದಳು. ಹಾಗೆ ಸುಮ್ಮನೆ ಅಡ್ಡಾಡೋಕೆ, ನಮ್ಮೂರಿನ ಹತ್ರ ನಿಂಗೆ ತೋರಿಸ್ಬೇಕಾದ ಸುಂದರವಾದ ಜಾಗಗಳಿವೆ, ನನ್ನಿಷ್ಟದ ಜಾಗಗಳು ಎಂದ Aditya. ಅವಳಿಗೆ ಸ್ವಲ್ಪ ಹಿಂಜರಿಕೆ. Aditya, ನಿಮಗೂ ಗೊತ್ತು ಅಲ್ವಾ ಈಗಿನ ಪರಿಸ್ಥಿತಿ? ಆದಿತ್ಯನಿಗೆ ತಕ್ಷಣಕ್ಕೆ ಅರ್ಥವಾಗಿತ್ತು. ಗೊತ್ತಿದೆ, ನಿಶ್ಚಿತಾರ್ಥವಾಗಿದೆ ಅಷ್ಟೆ, ಮದುವೆ ಆಗಿಲ್ಲ ಅಂತ ಅಲ್ವಾ ಎಂದ ಆರಾಮಾಗಿ. ಅವನಿ ನಿಟ್ಟುಸಿರು ಬಿಟ್ಟಳು. ಜನ ಏನಾದರೂ ಮಾತಾಡ್ತಾರೆ, ಅದಕ್ಕಿಂತ ಹೆಚ್ಚಾಗಿ ಅಮ್ಮಂಗೆ ನಾವು ಹೀಗೆ ಊರೂರು ಸುತ್ತೋದು ಅಷ್ಟಾಗಿ ಇಷ್ಟ ಆಗಲ್ಲ Aditya. ಫೋನ್ನಲ್ಲಿ ಕೆಲ ಕ್ಷಣ ಮೌನ ಆವರಿಸಿತು. Aditya ಅವಳನ್ನು ಒತ್ತಾಯಿಸಲಿಲ್ಲ, ಆದರೆ ಒಂದು ಪ್ಲ್ಯಾನ್ ಮಾಡಿದ್ದ. ಸರಿ, ನಾವಿಬ್ಬರೇ ಹೋಗೋದು ಬೇಡ ಎಂದ. ಅವನಿ ಹುಬ್ಬುಗಂಟಿಕ್ಕಿದಳು. ಅಂದರೆ?
ನಾನು ಕಾರ್ತಿಕ್ನನ್ನು ಕರಿತೀನಿ, ನಿನ್ನ ಪಾವನಿನ ಕರ್ಕೊಂಡು ಬಾ ಎಂದ. ಅವನಿ ಮತ್ತೆ ಯೋಚಿಸಿದಳು. ಆದರೂ ನಾನು ಮನೇಲಿ ಕೇಳಬೇಕು. ಖಂಡಿತ ಕೇಳು, ಈಗಲೇ ಏನೂ ನಿರ್ಧಾರ ಹೇಳೋದು ಬೇಡ, ಯೋಚನೆ ಮಾಡು ಅಷ್ಟೆ. ಅವ್ರು ಬೇಡ ಅಂದರೆ ಹೋಗೋದು ಬೇಡ ಎಂದು Aditya ಕರೆ ತುಂಡರಿಸಿದ್ದ. ಅಂದು ರಾತ್ರಿ ಅವನಿ ಬೇಗ ನಿದ್ದೆಗೆ ಜಾರಲಿಲ್ಲ. ಅವಳಿಗೆ ಆದಿತ್ಯನ ಆ ಲೋಕವನ್ನು ನೋಡುವ ಹಂಬಲವಿತ್ತು. ಆದರೆ ಅದು ಕದ್ದು ಮುಚ್ಚಿ ಇರಬಾರದು ಎನಿಸಿತ್ತು. ಮರುದಿನ ಬೆಳಗ್ಗೆ ಸರಿಯಾದ ಸಮಯ ನೋಡಿ ಅವನಿ ಮಾತು ಆರಂಭಿಸಿದಳು. ಶಾರದಾ ಅಡುಗೆ ಮನೆಯಲ್ಲಿ ತರಕಾರಿ ಹೆಚ್ಚುತ್ತಿದ್ದರು. ಕೃಷ್ಣಮೂರ್ತಿಯವರು ಜಗುಲಿಯ ಮೇಲೆ ಕೂತು ಪೇಪರ್ ಓದುತ್ತಿದ್ದರು. ಅಮ್ಮ, ಬಾಗಿಲ ಬಳಿ ನಿಂತು ಅವನಿ ಕರೆದಳು. ಏನ್ ಪುಟ್ಟ? ಶಾರದಾ ತಲೆ ಎತ್ತಿದರು. Aditya ಫೋನ್ ಮಾಡಿದ್ರು, ಅವ್ರ ಊರಿನ ಹತ್ರ ಎಲ್ಲೋ ಕರ್ಕೊಂಡು ಹೋಗ್ತೀನಿ, ಬರ್ಬೋದಾ ಅಂತ ಕೇಳಿದ್ರು ಎಂದಳು ಅವನಿ. ಶಾರದಾ ತಕ್ಷಣ ಏನೂ ಉತ್ತರ ಕೊಡಲಿಲ್ಲ. ಕೃಷ್ಣಮೂರ್ತಿಯವರು ಪೇಪರನ್ನು ಸ್ವಲ್ಪ ಕೆಳಗಿಳಿಸಿ ನೋಡಿದರು. ಊರು ಸುತ್ತೋದಾ? ಶಾರದಾ ಕೇಳಿದರು. ಇಲ್ಲ ಅಮ್ಮ, ಪಾವನಿ ಕೂಡ ಬರ್ತಾಳೆ, ಆದಿತ್ಯನ ಜೊತೆ ಅವ್ರ ಫ್ರೆಂಡ್ ಕಾರ್ತಿಕ್ ಕೂಡ ಇರ್ತಾರಂತೆ. ಅವನಿ ಬೇಗನೆ ವಿವರಣೆ ನೀಡಿದಳು. ಶಾರದಾ ತನ್ನ ಗಂಡನ ಮುಖ ನೋಡಿದರು. ಈಗಿನ ಕಾಲದಲ್ಲಿ ಜನ ಮಾಡರ್ನ್ ಆದರೂ ಸ್ವಲ್ಪ ಹೆಚ್ಚೇ ಮಾತಾಡ್ತಾರೆ. ನಿಶ್ಚಿತಾರ್ಥ ಆಯಿತು ಅಂದ ತಕ್ಷಣ ಪೂರ್ತಿ ಸ್ವಾತಂತ್ರ್ಯ ಸಿಕ್ತು ಅಂತಲ್ಲ ಎಂದರು ಶಾರದಾ. ಗೊತ್ತು ಅಮ್ಮ, ಅದಕ್ಕೆ ಅಲ್ವಾ ನಾನು ಕೇಳ್ತಿರೋದು, ಅವನಿ ಮೆಲ್ಲಗೆ ಉತ್ತರಿಸಿದಳು. ಕೃಷ್ಣಮೂರ್ತಿಯವರು ತೀರ್ಪು ಕೊಟ್ಟಿದ್ದರು ಅಷ್ಟರಲ್ಲಿ. ಬೇರೆಯವ್ರ ಜೊತೆಗಿದ್ದಾಗ ಹೋಗೋದು ಬೇರೆ, ಇಬ್ಬರೇ ಹೋಗೋದು ಬೇರೆ, ಹೋಗ್ಬಾ, ಆದರೆ ಹೀಗೆ ದಿನಾ ಹೋಗಬೇಡಿ ಅಷ್ಟೆ ಎಂದರು. ರಾತ್ರಿವರೆಗೂ ಅಡ್ಡಾಡೋದು ಬೇಡ, ಬೇಗ ವಾಪಸ್ ಬನ್ನಿ ಎಂದು ಶಾರದಾ ಎಚ್ಚರಿಸಿದರು. ಸರಿ ಅಮ್ಮ, ಅವನಿ ಖುಷಿಯಿಂದ ತಲೆಯಲ್ಲಾಡಿಸಿದಳು. ಪಾವನಿ ಫೋನ್ ನೋಡುತ್ತಾ ಕುಳಿತಿದ್ದಳು. ಪಾವು, ನಂಗೊಂದು ಹೆಲ್ಪ್ ಬೇಕು ಎಂದಳು ಅವನಿ. ಹೇಳಕ್ಕ. Aditya ನನ್ನೆಲ್ಲೋ ಕರ್ಕೊಂಡು ಹೋಗಬೇಕು ಅವ್ರ ಊರಿನ ಹತ್ರ ಅಂತ ಪ್ಲ್ಯಾನ್ ಮಾಡಿದ್ದಾರೆ, ನೀ ನನ್ನ ಜೊತೆ ಬರ್ತೀಯಾ? ಕಾರ್ತಿಕ್ ಕೂಡ ಇರ್ತಾರೆ, ಪ್ಲೀಸ್. ಪಾವನಿ ಹಲ್ಲು ಕಿರಿಯುತ್ತಾ ರೇಗಿಸಿದಳು. ಓಹೋ, village ಟೂರ್ ಶುರುನಾ? ಅವನಿ ಕಣ್ಣು ಉರುಳಿಸಿದಳು. ನಾನು ಬರ್ತೀನಿ ಅಕ್ಕ, ಕಾರ್ತಿಕ್ ಅಣ್ಣ ಕೂಡ ಬರ್ತಾರಲ್ಲ ಎಂದಳು ಪಾವನಿ. ಅವನಿಗೆ ಆಶ್ಚರ್ಯವಾಯಿತು. ನಿಂಗವ್ರು ಗೊತ್ತಾ? ಗೊತ್ತಿಲ್ಲದೆ ನಿಶ್ಚಿತಾರ್ಥಕ್ಕೆ ಬಂದಿದ್ರಲ್ಲ, ಫೋಟೋಗ್ರಾಫರ್ ಅವರೇ ಅಲ್ವಾ, ಉದ್ದಕ್ಕಿದಾರಲ್ಲ, ಸ್ವಲ್ಪ ಸೈಲೆಂಟ್ ಟೈಪ್, ಪಾವನಿ ವಿವರಣೆ ನೀಡಿದಳು. ಸಂಜೆ ಅವನಿ ಆದಿತ್ಯನಿಗೆ ಫೋನ್ ಮಾಡಿದಳು. ಕೇಳ್ದೆ, ಮನೇಲಿ ಒಪ್ಕೊಂಡಿದ್ದಾರೆ, ಪಾವನಿ ಕೂಡ ಬರ್ತಾಳೆ. ಆದಿತ್ಯನ ದನಿಯಲ್ಲಿ ಸಮಾಧಾನವಿತ್ತು. ಕಾರ್ತಿಕ್ ಕೂಡ ರೆಡಿ ಇದ್ದಾನೆ, ಹಾಗಾದರೆ ನಾಳೆ ಸಿಗೋಣ.
ಎಲ್ಲವೂ ಸರಿಯಾಯಿತು ಎನ್ನುವಾಗ ಕಿರಣ್ ಎಂಟ್ರಿ ಕೊಟ್ಟ. ಅವನಿ ಈ ಪ್ಲಾನ್ ಬಗ್ಗೆ ಸಹಜವಾಗಿ ಮಾತನಾಡುತ್ತಿದ್ದಾಗ ಕಿರಣ್ ತಲೆ ಎತ್ತಿ ನೋಡಿದ. ಆದಿತ್ಯನೂರಿಗೆ ಹೋಗ್ತಿದೀಯಾ? ಹೌದು, ದೇವಸ್ಥಾನ ಮತ್ತೆ ನದಿ ನೋಡೋಕೆ. ಪಾವನಿ ಕೂಡ ಬರ್ತಾಳೆ ಎಂದಳು ಅವನಿ. ಕಿರಣ್ ಒಂದು ಕ್ಷಣ ಹಿಂಜರಿದು ಮೆಲ್ಲಗೆ ಕೇಳಿದ, ನಾನು ಬರಬಹುದಾ? ಅಲ್ಲಿನ ವಾತಾವರಣ ಒಮ್ಮೆಲೆ ಬದಲಾಯಿತು. ಅವನಿ ಕಿರಿಕಿರಿ ಮಾಡಿಕೊಳ್ಳಲಿಲ್ಲ. ಅವಳು ಕಿರಣ್ಣನ್ನು ಬಹಳ ಗಂಭೀರವಾಗಿ ನೋಡಿದಳು. ನಿಂಗೆ ಯಾಕೆ ಬರಬೇಕು ಅನಿಸ್ತಿದೆ ಕಿರಣ? ಅವಳು ಕೇಳಿದಳು. ಕಿರಣ್ ಸುಮ್ಮನೆ ಭುಜ ಹಾರಿಸಿ, ಹಾಗೆ ಸುಮ್ಮನೆ ಎಂದ. ಅವನಿ ನಕ್ಕಳು. ಕಿರಣ, ಎಂಗೇಜ್ಮೆಂಟ್ ದಿನ ನೀ ನನ್ನ ಆದಿತ್ಯನ ಜೊತೆ ನೋಡಿದಾಗ ಎಷ್ಟು ಅನ್ಕಂಫರ್ಟೇಬಲ್ ಆಗಿದ್ದೆ ಅಂತ ನಂಗೆ ಗೊತ್ತು. ನೀನು ಸಿಟ್ಟು ಮಾಡಿಕೊಂಡೆ. ಅದನ್ನು ಮತ್ತೆ ಹ್ಯಾಂಡಲ್ ಮಾಡೋಕೆ ನನ್ನಿಂದ ಸಾಧ್ಯ ಇಲ್ಲ. ಅವಳು ಮೃದುವಾಗಿ ಆದರೆ ಸ್ಪಷ್ಟವಾಗಿ ಹೇಳಿದಳು. ಕಿರಣ್ ಮುಖ ಸೊಟ್ಟಗೆ ಮಾಡಿದ. ಅಂದರೆ ನಾನು ಬರೋದು ನಿಂಗೆ ಇಷ್ಟ ಇಲ್ವಾ? ನಾನು ಹಾಗೆ ಹೇಳಲಿಲ್ಲ, ಆದರೆ ಅಲ್ಲಿಗೆ ಬಂದ ಮೇಲೆ ನಿಂಗೆ ಬೇಸರ ಆಗತ್ತೆ, ನೀನು ಇಗ್ನೋರ್ ಆದ ಹಾಗೆ ನಿಂಗೆ ಅನಿಸುತ್ತೆ. ನಂಗೆ ಅದು ಈಗ ಬೇಡ, ಪ್ಲೀಸ್ ಅರ್ಥ ಮಾಡ್ಕೊ, ನಂಗೀಗ ಸ್ವಲ್ಪ ನೆಮ್ಮದಿ ಬೇಕು ಎಂದಳು. ಕಿರಣ್ ಮೌನವಾಗಿ ಮುಖ ತಿರುಗಿಸಿಕೊಂಡ. ಅವನಿ ಅವನನ್ನು ಮತ್ತೆ ಒತ್ತಾಯಿಸಲಿಲ್ಲ. ಅವಳು ಗೌರವಯುತವಾಗಿಯೇ ತನ್ನ ಗಡಿರೇಖೆಯನ್ನು ಎಳೆದಿದ್ದಳು. ಮುಂದುವರಿಯುವುದು. Aditya ಮತ್ತು ಅವನಿಯ ನಡುವಿನ ಈ ಸುಂದರ ಕ್ಷಣ ನಿಮ್ಗಿಷ್ಟ ಆಯ್ತಾ? ಈ ಸಂಚಿಕೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you, bye bye.